Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಾವು ಹೊರಟಿದ್ದ ಮುಂಬೈನ ಮಹಾಲಕ್ಷ್ಮಿ ದೇವಸ್ಥಾನ. ಇಲ್ಲಿ ನೀವು ನೋಡ್ತಿರ್ಬೋದು, ಕಲರ್ಫುಲ್ಲಾದ ಹೂಗಳಿಂದ ಕಂಗೊಳಿಸ್ತಾ ಇದೆ. ತಾವರೆ ಹೂವು ಅಂದರೆ ತುಂಬ ಇಷ್ಟ ಅಲ್ವಾ ಲಕ್ಷ್ಮಿಗೆ, ಹಾಗಾಗಿ ಇಲ್ಲಿ ಎಲ್ಲ ಕಡೆಯೂ ಆಲ್ಮೋಸ್ಟ್ ಆಗಿ ತಾವರೆ ಹೂವಿಂದ ತುಂಬಿದೆ. ಇದು ತಾಯಿ ಮಹಾಲಕ್ಷ್ಮಿ ಇರುವಂತಹ ದೇವಸ್ಥಾನ. ಇಲ್ಲೂ ಕೂಡ ರಶ್ ಇತ್ತು, ಬಟ್ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಇತ್ತಲ್ವಾ, ಸೊ ಅಷ್ಟು ರಶ್ ಆಗಿ ಇರಲಿಲ್ಲ, ಬೇಗನೆ ಕ್ಯೂ ಬಂತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಮಹಾಲಕ್ಷ್ಮಿಯನ್ನು. ಆ್ಯಕ್ಚುಲಿ ಈ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಫೋಟೋಸ್ಗಳನ್ನಾಗಲಿ ಅಥವಾ ವೀಡಿಯೋಸ್ಗಳನ್ನಾಗಲಿ ತೊಗೊಳಕ್ಕೆ ಬಿಡ್ತಿರ್ಲಿಲ್ವಂತೆ, ಅಂದರೆ ಮುಂಚೆ ಎಲ್ಲ ಬಂದಾಗ. ಬಟ್ ನಾವು ಇವಾಗ ಹೋದಾಗ ಸ್ವಲ್ಪ ವೀಡಿಯೋಸ್ಗಳನ್ನು ಫೋಟೋಸ್ಗಳನ್ನು ತೊಗೊಳಕ್ಕೆ ಬಿಡ್ತಿದ್ರು, ಅಂದರೆ ಬೈತಾಯಿದ್ರು. ಆದರೂ ಕೂಡ ನಾವು ಸ್ವಲ್ಪ ಸ್ವಲ್ಪ ವೀಡಿಯೋಸನ್ನು ತೊಗೊಂಡ್ವಿ, ನಿಮಗೆ ತೋರಿಸೋಣ ಅಂತ. ಹಾಗೆಯೇ ಇದು ಇನ್ನೊಂದು ದೇವಸ್ಥಾನ, ಮಹಾಲಕ್ಷ್ಮಿ ದೇವಸ್ಥಾನದ ಹತ್ತಿರ ಇರುವಂತಹ ದೇವಸ್ಥಾನ. ಇಲ್ಲಿ ಆಂಜನೇಯ ಇದೆ. ಹಾಗೆಯೇ ಇಲ್ಲಿ ಕೂರಕ್ಕೆ ತುಂಬ ಚೆನ್ನಾಗಿ ಪ್ಲೇಸ್ ಇತ್ತು, ಹಾಗಾಗಿ ಈ ದೇವಸ್ಥಾನದ ಹತ್ತಿರ ಬಂದು ನಾವು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ್ವಿ. ನನ್ನ ಮಗಳಿಗಂತೂ ತುಂಬ ಬೇಜಾರಾಗ್ಬಿಟ್ಟಿತ್ತು ನಾವು ಎತ್ಕೊಂಡು ಎತ್ಕೊಂಡು, ಹಾಗಾಗಿ ಅವಳು ಒಂದ್ಸಲ ಕೆಳಗಿಳಿದ್ಬಿಟ್ಟು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಹಾಗೆಯೇ ಇಲ್ಲಿ ನೀವು ನೋಡ್ತಿರ್ಬೋದು, ನೆಲ್ಲಿಕಾಯನ್ನು, ಹುಣಸೆ ಹಣ್ಣನ್ನು ಮತ್ತು ಮಾವಿನಕಾಯನ್ನು ಎಲ್ಲವನ್ನು ನೀಟಾಗಿ ಕಟ್ ಮಾಡಿ ಕಲರ್ಫುಲ್ಲಾಗಿ ಇಟ್ಟಿದ್ದಾರೆ. ನೋಡಿದರೆ ತಗೋಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಇಟ್ಟಿದ್ರು. ಹಾಗೆಯೇ ಇಲ್ಲಂತೂ ತುಂಬ ವೆರೈಟೀಸಲ್ಲಿ ಪಿಕ್ಕಲ್ಸನ್ನು ಮಾಡಿ ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು. ನೋಡಿದರೆ ಬಾಯಲ್ಲಿ ನೀರು ಬರ್ತಾಯಿತ್ತು. ನಾನು ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಅದು ಓಪನ್ ಇರೋದ್ರಿಂದ ಡಸ್ಟೆಲ್ಲ ಬಿದ್ದಿರತ್ತೆ ಅಂತ ಮತ್ತೆ ತೊಗೊಂಡಿಲ್ಲ. ಇದು ಇನ್ನೊಂದು ದೇವಸ್ಥಾನ, ಮಹಾಲಕ್ಷ್ಮಿ ದೇವಸ್ಥಾನದ ಕೆಳಗಡೆ ಇರುವಂತಹ ದೇವಸ್ಥಾನ. ಇಲ್ಲಿ ನೀವು ನೋಡ್ತಿರ್ಬೋದು ಪಾರಿವಾಳಗಳು ಎಷ್ಟೊಂದಿದೆ ಅಂತ ಈ ದೇವಸ್ಥಾನದ ಮುಂದ್ಗಡೆಯಲ್ಲಿ. ಹಾಗೆಯೇ ಇಲ್ಲಿ 10 ರೂಪಾಯಿಯನ್ನು ಕೊಟ್ಟರೆ ಕಾಳನ್ನು ಕೊಡ್ತಾರೆ ಪಾರಿವಾಳಕ್ಕೆ ಹಾಕೋಕ್ಕೆ. ನಾವು ಈ ತಟ್ಟೆಯಲ್ಲಿ ಹಿಡ್ಕೊಂಡು ಕೂತ್ಕೊಂಡ್ರೆ ಪಾರಿವಾಳಗಳು ಬಂದು ಕೂರತ್ತೆ. ನಾವು ಫೋಟೋಸ್ ವಿಡಿಯೋಸ್ ಎಲ್ಲ ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ. ಮುಂಬೈಯಲ್ಲಿ ಏನಂದರೆ ನಮಗೆ ತುಂಬ ಪಾರಿವಾಳಗಳನ್ನು ನೋಡೋಕ್ಕೆ ಸಿಗತ್ತೆ. ಇದೊಂದೇ ಪ್ಲೇಸ್ ಅಂತ ಅಲ್ಲ, ತುಂಬ ಅಂದರೆ ಮಾರ್ಕೆಟಲ್ಲಾಗಿರ್ಬೋದು ಅಥವಾ ಇನ್ನೊಂದು ಯಾವುದೋ ಪ್ಲೇಸಲ್ಲಿ ನಾನು ಸುಮಾರು ಕಡೆಯಲ್ಲಿ ನೋಡಿದ್ದೀನಿ ಈ ರೀತಿಯಾಗಿ ಪಾರಿವಾಳಗಳು ತುಂಬ ಇರುತ್ತೆ.
ನಾವು ತಟ್ಟೆಯಲ್ಲಿ ಈ ರೀತಿಯಾಗಿ ಕಾಳುಗಳನ್ನು ಹಿಡ್ಕೊಂಡ್ರೆ ಸಾಕು, ಅವು ಬಂದು ಕೂತ್ಕೊಂಡು ತಿನ್ನತ್ತೆ. ನನಗಂತೂ ತುಂಬ ಖುಷಿ ಆಯಿತು. ನಮಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಮಕ್ಕಳಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನೆಕ್ಸ್ಟ್ ನಾನು ನಿಮ್ಗೆ ಇನ್ನೊಂದು ಪ್ಲೇಸನ್ನು ತೋರಿಸ್ತೀನಿ. ನೀವಿಲ್ಲಿ ನೋಡ್ತಿರ್ಬೋದು, ತುಂಬ ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸ್. ನಾವು ದೇವಸ್ಥಾನವೆಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ಬಂದಿದ್ದು. ಇದು ಬಂದು ಹಜಿ ಅಲಿ ಮಸ್ಜಿದ್ ದರ್ಗಾ ಅಂತ ತುಂಬ ಚೆನ್ನಾಗಿರುವಂಥ ಪ್ಲೇಸ್. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಇಲ್ಲಿ ಬರ್ತಾರೆ ಈ ಪ್ಲೇಸನ್ನು ವಿಸಿಟ್ ಮಾಡೋಕ್ಕೆ. ಮುಂಚೆ ಈ ಪ್ಲೇಸಲ್ಲಿ ಹೇಗಿತ್ತು ಅಂದರೆ ಸಮುದ್ರ ಇತ್ತಂತೆ, ಇದು ಯಾವುದೂ ಇರಲಿಲ್ಲ. ಈಗ ಸಮುದ್ರದಲ್ಲಿ ರೋಡನ್ನು ಮಾಡಿ ಈ ರೀತಿಯಾಗಿ ಇದು ಇದೆ, ದರ್ಗಾ ಇದೆ. ಹಾಗೆಯೇ ಎಲ್ಲ ಧರ್ಮದವರು ಇಲ್ಲಿ ಬಂದು ಸೇರ್ತಾರೆ. ಅಂದರೆ ಇಲ್ಲೇ ಕೂತ್ಕೊಂಡು ಫೋಟೋಸ್ಗಳನ್ನು ತಗೊಂಡು ವೀಡಿಯೋಸ್ಗಳನ್ನೆಲ್ಲ ತಗೋತಾರೆ. ಈ ಫ್ಲೈಓವರ್ ನೋಡಿ ಎಷ್ಟು ಅದ್ಭುತವಾಗಿದೆ ಅಂದರೆ ನಮಗೆ ಈ ಹಜಿ ಅಲಿ ಮಸ್ಜಿದಿಂದ ನಿಂತ್ಕೊಂಡು ನೋಡಿದರೆ ಈ ರೀತಿಯಾದ ವ್ಯೂ ಕಾಣುತ್ತೆ. ಇದು ಹಜಿ ಅಲಿ ಮಸ್ಜಿದ್ ಅಥವಾ ದರ್ಗಾ. ಇದು ಎಂಟ್ರೆನ್ಸ್. ಇಲ್ಲಿಂದ ಒಳಗೆ ಹೋದರೆ ನಾವು ಸಮುದ್ರವನ್ನು ಹಾಗೆಯೇ ಆ ಫ್ಲೈಓವರನ್ನು ಎಲ್ಲವನ್ನ ನೋಡ್ಬೋದು. ಈವ್ನಿಂಗ್ ಟೈಮಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತುಂಬ ತಂಪಾದ ಗಾಳಿ ಬೀಸ್ತಾ ಇರುತ್ತೆ. ತುಂಬ ಜನ ಎಲ್ಲ ಈವ್ನಿಂಗಲ್ಲೇ ಬರ್ತಾರೆ ಇಲ್ಲಿ. ಇದನ್ನು ಮುಂಬೈನ ಹಾರ್ಟ್ ಆಫ್ the city ಅಂತ ಕರೀತಾರೆ. ಅಂದರೆ ಮುಂಬೈ ಸಿಟಿನ ಮಧ್ಯಭಾಗದಲ್ಲಿ ಇರುವುದರಿಂದ ಎಲ್ರಿಗೂ ಬಂದು ನೋಡೋಕ್ಕೆ ಅನುಕೂಲವಾಗುತ್ತೆ. ಈ ಫ್ಲೈಓವರ್ ಸಮುದ್ರದ ಮಧ್ಯದಲ್ಲಿ ಇರೋದ್ರಿಂದ ತುಂಬ ಸುಂದರವಾಗಿ ಕಾಣಿಸುತ್ತೆ. ಹಾಗೆಯೇ ಇದು ಡೆಲ್ಲಿ ಹೋಗೋ ರೋಡ್ಗೆ ಕನೆಕ್ಟ್ ಆಗುತ್ತೆ.
ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟೊಂದು ಜನ ಸೇರಿದ್ದಾರೆ ಅಂತ. ನಾವು ಹೋದಾಗ 4:30ಏನೋ 5 ಗಂಟೆ ಆಗಿತ್ತು. ಬಟ್ 5:30 6 ಗಂಟೆ ಟೈಮಲ್ಲಿ ಇನ್ನೂ ತುಂಬ ಜನ ಸೇರ್ತಾರೆ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಸಮುದ್ರದ ಮಧ್ಯದಲ್ಲಿ ಈ ರೀತಿಯಾದ ಫ್ಲೈಓವರ್ ಇದೆ. ಹಾಗೆಯೇ ಮತ್ತು ಸಮುದ್ರದ ಮಧ್ಯದಲ್ಲಿ ಸ್ಟೋನ್ಗಳೆಲ್ಲ ಇರೋದ್ರಿಂದ ಅದ್ರ ಮೇಲೆ ಕೂತ್ಕೊಂಡು ತುಂಬ ಚೆನ್ನಾಗಿ, ಅಂದರೆ ನಾವು ಏನಾದ್ರು ತಿಂಡಿ ತೊಗೊಂಡು ಹೋದರೆ ತಿನ್ಬೋದು, ಫೋಟೋಸ್ ತೊಗೋಬೋದು, ವೀಡಿಯೋಸ್ಗಳನ್ನು ತೊಗೋಬೋದು. ತುಂಬ ತಂಪಾದ ಗಾಳಿ ಬೀಸ್ತಾ ಇರುತ್ತೆ ಅಲ್ಲಿ ಕೂತ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಇಲ್ಲಿ ತುಂಬ ಜನ ಬರ್ತಾರೆ ಮತ್ತು ತುಂಬ ಫೇಮಸ್ ಈ ಜಾಗ. ಇದನ್ನು ನೋಡೋಕ್ಕೆ ಹೋಗಬೇಕಂದ್ರೆ ಬೇಸಿಗೆಗಾಲ ಅಥವಾ ಚಳಿಗಾಲದಲ್ಲಿ ಹೋಗಬೇಕು. ಬಟ್ ಮಳೆಗಾಲದಲ್ಲಿ ಹೋದರೆ ಆ ಕಡೆ ಈ ಕಡೆ ತುಂಬ ನೀರು ತುಂಬಿಕೊಂಡಿರತ್ತಂತೆ. ಮತ್ತು ರೋಡ್ ಮೇಲೂ ಕೂಡ ಅಷ್ಟೇ ನೀರು ತುಂಬಿಕೊಂಡಿರ್ತಂತೆ. ಅಂದರೆ ನಮ್ಮ ಅಮ್ಮನವರು ಕೂಡ ಹೋಗಿದ್ದರು ಮಳೆಗಾಲ ಟೈಮಲ್ಲಿ, ಆವಾಗ ರೋಡ್ ಮೇಲೆಲ್ಲ ನೀರು ಬಂದಿತ್ತಂತೆ, ಅವರು ನೀರಲ್ಲಿ ಹಾಯ್ಕೊಂಡು ಹೋಗಿದ್ರು ಅಂತ ಹೇಳ್ತಿದ್ರು. ಈ ರೋಡ್ನ ಅಂಡರ್ಗ್ರೌಂಡಲ್ಲಿ ತುಂಬ ರೀತಿಯ ಥಿಂಗ್ಸ್ಗಳೆಲ್ಲ ಬಂದಿರುತ್ತೆ. ಅಂದರೆ ಮಕ್ಕಳ ಆಟಿಕೆ ಸಾಮಾನುಗಳು, ಬ್ಯಾಗ್ಗಳಾಗಿರ್ಬೋದು, ಹಾಗೆ ಡ್ರೆಸ್ಗಳು. ಸೊ ನಮಗೆ ಬೇಕಾದರೆ ನಾವು ತೊಗೋಬೋದು, ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.